Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ.
मग ते असं म्हणाले, पचहत्तर वर्ष का आपने किया, लेकिन मैं इसका अर्थ जानता हूँ। पचहत्तर वर्ष की शाल जब ओढ़ी जाती है तब उसका अर्थ यह होता है कि अब आपकी आयु हो गई, अब जरा बाजू हमको करने दो।
ಎರಡು ಸಾವಿರದ ಒಂದನೇ ಇಸವಿ ಅಕ್ಟೋಬರ್ ಏಳನೇ ತಾರೀಕು, ಬರೋಬ್ಬರಿ ಇಪ್ಪತ್ತ ನಾಲ್ಕು ವರ್ಷಗಳ ಹಿಂದೆ Narendra Modi ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ದರು. ಅಂದಿನಿಂದ ಇಂದಿನ ತನಕ ಮೋದಿಯವರು ಅಧಿಕಾರದಲ್ಲೇ ಇದ್ದಾರೆ. ಎರಡು ಸಾವಿರದ ಹದಿನಾಲ್ಕರ ತನಕ ಗುಜರಾತ್ ಸಿಎಂ, ಎರಡು ಸಾವಿರದ ಹದಿನಾಲ್ಕರಿಂದ ಈವರೆಗೂ ನಮ್ಮ ದೇಶದ ಪ್ರಧಾನಿ. ಈ ಮಧ್ಯೆ ಅವರು ಒಮ್ಮೆಯೂ ಅಧಿಕಾರ ಕಳೆದುಕೊಂಡಿಲ್ಲ. ಆದರೆ ಈಗ ಮೋದಿಯವರು ಅಧಿಕಾರದಿಂದ ಕೆಳಗಿಳಿಯುವ ಸಮಯ ಬಂತ ಅನ್ನೋದು ಈಗಿರುವ ಪ್ರಶ್ನೆ ಮತ್ತು ಕುತೂಹಲ. ಅದರ ಬಗ್ಗೆ ವಿವರವಾಗಿ ಮಾತಾಡ್ತೀನಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನಮ್ಮನ್ನ ಫಾಲೋ ಮಾಡಿ, ನಮ್ಮ ವಿಡಿಯೋಗಳನ್ನ ಶೇರ್ ಕೂಡ ಮಾಡಿ, ನಮ್ಮನ್ನ ಬೆಂಬಲಿಸಿ. ಇದು ಯಾವುದೇ ಖರ್ಚಿಲ್ಲದೆ ನೀವು ನಮಗೆ ಮಾಡುವ ಉಪಕಾರ ಆಗತ್ತೆ. BJP ಯಲ್ಲಿ ಎಪ್ಪತ್ತೈದು ವರ್ಷ ದಾಟಿದವರಿಗೆ ಅಧಿಕಾರ ರಾಜಕಾರಣದಲ್ಲಿ ಅವಕಾಶ ಇಲ್ಲ. ಅಂತಹದೊಂದು ಅಲಿಖಿತ ಸಂವಿಧಾನ BJP ಯಲ್ಲಿ ಇದೆ. ಅದನ್ನ ಬರೆದವರು ಬೇರೆ ಯಾರೂ ಅಲ್ಲ, Narendra Modi ಅವರೇ ಅಂತಹ ನಿಯಮವನ್ನ ಮಾಡಿದ್ದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿಯವರು ಅಧಿಕಾರಕ್ಕೇರಿದಾಗ BJP ಯಲ್ಲಿ ಇಂತಹದೊಂದು ಅಘೋಷಿತ ನಿಯಮ ಜಾರಿಗೆ ಬಂದಿತ್ತು. ಅವತ್ತು ಅವರ ಅಸ್ತಿತ್ವಕ್ಕಾಗಿ ಇಂತಹ ನಿಯಮ ಹೇರಿದ್ರು. ಆವಾಗ BJP ಯ ಹಿರಿಯರಾಗಿದ್ದ ಅಡ್ವಾಣಿ ಮತ್ತು ಮುರಳಿ ಮನೋಹರ್ ಜೋಶಿ ಅವರನ್ನ ಮೂಲೆ ಗುಂಪು ಮಾಡಲೆಂದೇ ಮೋದಿ ಮತ್ತು ಟೀಮ್ ಈ ಅಲಿಖಿತ ನಿಯಮ ಜಾರಿಗೆ ತಂದಿದ್ರು ಎಂಬ ಮಾತಿದೆ. ಹಾಗಂತ ಆ ಅಘೋಷಿತ ನಿಯಮ ಕಟ್ಟುನಿಟ್ಟಾಗಿ ಪಾಲನೆಯೂ ಆಗಿಲ್ಲ. ಯಡಿಯೂರಪ್ಪನವರು ಎಪ್ಪತ್ತೈದು ವರ್ಷ ದಾಟಿದ ಮೇಲೂ ಸಿಎಂ ಆಗಿದ್ರು. ಅದರ ಮಧ್ಯೆ ಅವರನ್ನ ಅಧಿಕಾರದಿಂದ ಕೆಳಗೂ ಇಳಿಸಿದ್ರು. ಕೇವಲ ವಯಸ್ಸಿನ ಒಂದೇ ಕಾರಣಕ್ಕೆ ಯಡಿಯೂರಪ್ಪ ಅಧಿಕಾರ ಕಳೆದುಕೊಳ್ಬೇಕಾಯ್ತು. ಈಗ ಅದೇ ಪರಿಸ್ಥಿತಿ ಮೋದಿಯವರಿಗೂ ಎದುರಾಯ್ತಾ ಗೊತ್ತಿಲ್ಲ. ಆದ್ರೆ ಆರ್ ಎಸ್ ಎಸ್ ಮುಖ್ಯಸ್ಥರು ಆಡಿರುವ ಮಾತುಗಳನ್ನ ಕೇಳ್ತಾ ಇದ್ರೆ ಮೋದಿಯವರು ಈಗ ತಾವೇ ತೋಡಿದ ಹಳ್ಳಕ್ಕೆ ಬೀಳುವ ಸಮಯ ಬಂದಂತಿದೆ.
मग ते असं म्हणाले, पचहत्तर वर्ष का आपने किया, लेकिन मैं इसका अर्थ जानता हूँ। पचहत्तर वर्ष की शाल जब ओढ़ी जाती है तब उसका अर्थ यह होता है कि अब आपकी आयु हो गई, अब जरा बाजू हमको करने दो।
ಎಪ್ಪತ್ತೈದು ವರ್ಷ ವಯಸ್ಸು ದಾಟಿದ ನಾಯಕರು ಹಿಂದೆ ಸರಿದು ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು. ಇದು ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗ್ವತ್ ಅವರು ಮೊನ್ನೆ ಆಡಿರುವ ಸೂಚಕವಾದ ಮಾತು. ಅವರ ಈ ಮಾತುಗಳು ಇಡೀ ದೇಶದಲ್ಲಿ ಸೌಂಡ್ ಮಾಡ್ತಾ ಇದೆ. ಅದು ಮೋದಿಯವರ ಪ್ರಧಾನಿ ಪಟ್ಟದ ತನಕ ಹೋಗಿದೆ. ಹಾಗಂತ ಆರ್ ಎಸ್ ಎಸ್ ಮುಖ್ಯಸ್ಥರು ಮೋದಿಯವರ ಹೆಸರೇಳಿ ಅವರಿಗೆ ನೇರವಾಗಿ ಏನು ಹೇಳಿಲ್ಲ. ಆದರೆ ಅವರು ಸೂಚ್ಯವಾಗಿ ಆಡಿರುವ ಮಾತು ಪ್ರಧಾನಿ ಮೋದಿಯವರಿಗೆ ಸೂಚನೆ ಕೊಟ್ಟಂತೆ ಇತ್ತು.
ಮೋದಿಯವರೇ, ನಿಮಗೆ ಸೆಪ್ಟೆಂಬರ್ ಹದಿನೇಳಕ್ಕೆ ಎಪ್ಪತ್ತೈದು ವರ್ಷ ತುಂಬುತ್ತೆ. ನಿಮ್ಮ ಸೇವೆ ಸಾಕು, ಪಕ್ಕಕ್ಕೆ ಸರಿದು ಹೊಸಬರಿಗೆ ಅವಕಾಶ ಮಾಡಿಕೊಡಿ ಎಂಬಂತೆ ಕೇಳಿಸುತ್ತೆ ಅವರ ಆ ಮಾತುಗಳು. ಆರ್ ಎಸ್ ಎಸ್ ಸಿದ್ಧಾಂತಿ ದಿವಂಗತ ಮೋರೋಪಂತ್ ಪಿಂಗಳೆ ಅವರಿಗೆ ಸಂಬಂಧಿಸಿದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಭಾಗವತ್ ಪಿಂಗಳೆಯವರ ಮಾತುಗಳನ್ನ ನೆನಪಿಸಿದ್ರು. ಒಬ್ಬರು ಎಪ್ಪತ್ತೈದು ವರ್ಷ ಪೂರೈಸಿದ ಗೌರವಾರ್ಥವಾಗಿ ಅವರ ಹೆಗಲ ಮೇಲೆ ಶಾಲು ಹೊದಿಸಿದ್ರೆ ಅವರು ಒಂದು ನಿರ್ದಿಷ್ಟ ವಯಸ್ಸನ್ನ ತಲುಪಿದ್ದಾರೆ ಎಂದರ್ಥ. ಅವರು ನಿವೃತ್ತಿ ಹೊಂದಿ ಇತರರಿಗೆ ಕೆಲಸ ಮಾಡಲು ಅವಕಾಶ ನೀಡಬೇಕು ಹಾಗಂತ ಭಾಗವತ್ ಅವರು ಹೇಳಿದ್ದಾರೆ. ಅವರ ಈ ಮಾತುಗಳೇ ಈಗ ಚರ್ಚೆಗೆ ಆಹಾರ ಆಗಿದೆ. ಭಾಗವತ್ ಹೇಳಿದಂತೆ ಎಪ್ಪತ್ತೈದು ವರ್ಷ ವಯಸ್ಸು ದಾಟಿದವರು ನಿವೃತ್ತಿ ಆಗಬೇಕು ಎಂದಾದರೆ, BJP ಯ ಅಘೋಷಿತ ನಿಯಮ ಜಾರಿಗೆ ಬರಲೇಬೇಕು ಎಂದಾದರೆ ಇದೇ ವರ್ಷದ ಸೆಪ್ಟೆಂಬರ್ ಹದಿನೇಳರ ಬಳಿಕ ಪ್ರಧಾನಿ ಮೋದಿಯವರು ಕೂಡ ಹಿಂದಕ್ಕೆ ಸರಿಬೇಕಾಗತ್ತೆ. ಅಂದ್ರೆ ಪ್ರಧಾನಿ ಸ್ಥಾನ ತೊರಿಬೇಕಾಗತ್ತೆ, ರಾಜಕೀಯದಿಂದ ನಿವೃತ್ತಿ ಹೊಂದಬೇಕಾಗತ್ತೆ. ಯಾಕಂದ್ರೆ ಇದೇ ಸೆಪ್ಟೆಂಬರ್ ಹದಿನೇಳಕ್ಕೆ ಮೋದಿಯವರಿಗೆ ಎಪ್ಪತ್ತೈದು ವರ್ಷ ತುಂಬಿ ಎಪ್ಪತ್ತಾರಕ್ಕೆ ಕಾಲಿಡಲಿದ್ದಾರೆ. ವಯಸ್ಸಾಯ್ತು ಅಂತ BJP ಅಗ್ರಗಣ್ಯ ನಾಯಕರಾದ ಅಡ್ವಾಣಿ, ಜೋಶಿ ಅವರನ್ನ ಬದಿಗೆ ಸರಿಸಲಾಗಿತ್ತು. ಯಡಿಯೂರಪ್ಪನವರನ್ನು ಸಿಎಂ ಪಟ್ಟದಿಂದ ಕೆಳಗೆ ಇಳಿಸಲಾಗಿತ್ತು. ಹಾಗೆ ತುಂಬಾ ಜನ BJP ಹಿರಿಯರು ಮೂಲೆಗೆ ಸರಿದ್ರು. ಅದೇ ಗತಿ ಈಗ ಮೋದಿಗೂ ಆಗುತ್ತಾ ಗೊತ್ತಿಲ್ಲ. ಭಾಗವತ್ ಅವರಾಡಿರುವ ಮಾತುಗಳನ್ನ ಕೇಳ್ತಾ ಇದ್ರೆ ಮೋದಿಯವರನ್ನು ಇನ್ಮುಂದೆ ಅವರ ವಯಸ್ಸು ಕಾಡೋಕೆ ಶುರು ಮಾಡಬಹುದು. ಈಗಾಗಲೇ ಆರ್ ಎಸ್ ಎಸ್ ಮತ್ತು ಮೋದಿ ನಡುವೆ ಒಂದು ಮುಸುಕಿನ ಗುದ್ದಾಟ ಇದೆ. ಮೋದಿಯವರ ವಯಸ್ಸಿನ ಕಾರಣಕ್ಕೆ ಆ ಮುಸುಕಿನ ಗುದ್ದಾಟ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಮೋಹನ್ ಭಾಗವತ್ ಅವರ ಮಾತು ಅದರ ಆರಂಭ ಎಂಬಂತೆ ಇದೆ. ಭಾಗವತ್ ಅವರ ಹೇಳಿಕೆ ಮೋದಿಯವರಿಗೆ ಡೆಡ್ ಲೈನ್ ಕೊಟ್ಟಂತೆಯೂ ಕಾಣಿಸ್ತಾ ಇದೆ. ಸೆಪ್ಟೆಂಬರ್ ಬಳಿಕ ಪ್ರಧಾನಿ ಪಟ್ಟಕ್ಕೆ ಬೇರೆಯವರು ಬರಬೇಕು ಎಂಬ ಸೂಚನೆ ಕೊಟ್ಟಂತೆಯೂ ಇದೆ. ಅದು ಜಾರಿಗೆ ಬಂದ್ರೆ ಮೋದಿಯವರ ರಾಜಕೀಯ ಯುಗಾಂತ್ಯವಾಗಬಹುದು. ಇದನ್ನೇ ಕಾಯ್ತಾ ಇದ್ದ ವಿಪಕ್ಷಗಳಿಗೆ, ಅದರಲ್ಲೂ Congress ನವರಿಗೆ ಭಾಗವತ್ ಅವರ ಮಾತು ಪರಮಾನಂದ ಉಂಟು ಮಾಡಿದೆ. ಅವರೀಗ ಮೋದಿಯವರ ವಯಸ್ಸನ್ನ ನೆನಪಿಸ್ತಾ ಕಾಲು ಎಳೆಯೋಕೆ ಶುರು ಮಾಡಿದ್ದಾರೆ. ಇನ್ನು ಎಪ್ಪತ್ತೈದರ ಬಾಣ ಬಿಟ್ಟಿರುವ ಭಾಗವತ್ ಅವರ ಮಾತು ಮೋದಿಯವರನ್ನೇ ಗುರಿ ಮಾಡಿದೆ. ಹೀಗಿರುವಾಗ ಆ ಬಾಣ ಭಾಗವತ್ ಅವರನ್ನು ಗುರಿ ಮಾಡ್ತಾ ಇದೆ. ಯಾಕಂದ್ರೆ ಭಾಗವತ್ ಅವರಿಗೂ ಇದೇ ವರ್ಷದ ಸೆಪ್ಟೆಂಬರ್ ತಿಂಗಳಿನಲ್ಲೇ ಎಪ್ಪತ್ತೈದು ವರ್ಷ ವಯಸ್ಸು ತುಂಬುತ್ತೆ. ಮೋದಿಯವರಿಗೆ ಎಪ್ಪತ್ತೈದು ವರ್ಷ ತುಂಬುವ ಒಂದು ವಾರ ಮೊದಲು ಭಾಗವತ್ ಎಪ್ಪತ್ತೈದರ ಗಡಿ ದಾಟ್ತಾರೆ. ಮೋದಿಯವರ ಡೇಟ್ ಆಫ್ ಬರ್ತ್ ಸೆಪ್ಟೆಂಬರ್ ಹದಿನೇಳು, ಭಾಗವತ್ ಅವರ ಡೇಟ್ ಆಫ್ ಬರ್ತ್ ಸೆಪ್ಟೆಂಬರ್ ಹನ್ನೊಂದು. ಭಾಗವತ್ ಅವರಿಗೆ ಮೋದಿಯವರಿಗೆ ಸೂಚನೆ ಕೊಡುವ ನೈತಿಕತೆ ಬರಬೇಕಾದ್ರೆ ಅವರು ಕೂಡ ಆರ್ ಎಸ್ ಎಸ್ ಮುಖ್ಯಸ್ಥ ಹುದ್ದೆಯಿಂದ ಕೆಳಗೆ ಇಳಿಬೇಕಾಗತ್ತೆ. ಮೊದಲು ಭಾಗವತ್ ನಿವೃತ್ತಿ ಘೋಷಿಸಿ ಮೋದಿಯವರಿಗೆ ಮಾದರಿ ಆಗ್ಬೇಕಾಗತ್ತೆ. ಏನಾಗುತ್ತೆ ಅಂತ ಸೆಪ್ಟೆಂಬರ್ ವರೆಗೆ ಕಾದು ನೋಡ್ಬೇಕಾಗತ್ತೆ. ಇನ್ನೊಂದು ವಿಚಾರ ಏನಂದ್ರೆ, ಪ್ರಧಾನಿ ಸ್ಥಾನದ ಬಗ್ಗೆ ನಿರ್ಧಾರ ಮಾಡೋದಕ್ಕೆ ಆರ್ ಎಸ್ ಎಸ್ಗೆ ಯಾವುದೇ ಅಧಿಕಾರ ಇಲ್ಲ. ಮೋದಿ ಪ್ರಧಾನಿಯಾಗಿದ್ದು ಪ್ರಜಾಪ್ರಭುತ್ವದ ಮೂಲಕ, ಜನರ ಮತದಿಂದ ಅವರಿಗೆ ಅಧಿಕಾರ ಸಿಕ್ಕಿದೆ. ಆರ್ ಎಸ್ ಎಸ್ ಏನು ಅವರಿಗೆ ಅಧಿಕಾರ ಕೊಟ್ಟಿರೋದಲ್ಲ.
ಹಾಗಾಗಿ ಪ್ರಧಾನಿ ಪಟ್ಟದಲ್ಲಿ ಯಾರು ಇರಬೇಕು ಇರಬಾರ್ದು ಅಂತ ಆರ್ ಎಸ್ ಎಸ್ ನಿರ್ಧಾರ ಮಾಡೋದಾದ್ರೆ ಅದು ಪ್ರಜಾತಂತ್ರದ ಅಣಕಾಗತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.